ಥಲಸ್ಸೆಮಿಯಾ ಪೀಡಿತ ಮಕ್ಕಳಿಗಾಗಿ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿ ಡಾಕ್ಟರ್ ಪವನ್ ಕುಮಾರ್ ದರಕ್. ಶ್ರೀ ರಾಮಾನುಜ ಫೌಂಡೇಶನ್ ಇಳಕಲ್ ಹಾಗೂ ಬನಶಂಕರಿ ಬ್ಲಡ್ ಬ್ಯಾಂಕ್ ಬಾಗಲಕೋಟೆ ಇವರುಗಳ ಸಂಯುಕ್ತ ಸಂಯೋಗದೊಂದಿಗೆ ವಿಶ್ವ ರಕ್ತದಾನಗಳ ದಿನಾಚರಣೆ ಹಾಗೂ ಮಹೇಶ್ ನವಮಿ ಪ್ರಯುಕ್ತವಾಗಿ ಥಲಸ್ಸೆಮಿಯಾ ಪೀಡಿತ ಮಕ್ಕಳಿಗಾಗಿ 6ನೇ ಬೃಹತ್ ರಕ್ತದಾನ ಶಿಬಿರ ಇದೇ ದಿನಾಂಕ 16/6/2024ರಂದು ಜೋಶಿ ಗಲ್ಲಿಯಲ್ಲಿರುವ ಮಹೇಶ್ವರಿ ಆಸ್ಪತ್ರೆಯಲ್ಲಿ ರವಿವಾರದಂದು ಮುಂಜಾನೆ 8ರಿಂದ ಮಧ್ಯಾಹ್ನ 4 ಗಂಟೆಯವರೆಗೆ ಹಮ್ಮಿಕೊಳ್ಳಲಾಗಿದೆ. ಕಾರಣ ತಾವೆಲ್ಲರೂ ಮತ್ತು ತಮ್ಮ ಸಮಾಜದ ಹಾಗೂ ಸಂಘ ಸಂಸ್ಥೆಗಳ ಎಲ್ಲ ಸದಸ್ಯರು ಈ ಶಿಬಿರದಲ್ಲಿ ಪಾಲ್ಗೊಂಡು ಥಲಸ್ಸೆಮಿಯಾ ಪೀಡಿತ ಮಕ್ಕಳಿಗಾಗಿ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿ ಎಂದು ಡಾಕ್ಟರ್ ಪವನ್ ಕುಮಾರ್ ದರಕ್ ಅವರು ಕೈ ಮುಗಿದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ವಿಷ್ಣು ಅವಸ್, ಭರತ್ ದರಕ್, ರಶ್ಮಿ ದರಕ್, ಡಾಕ್ಟರ್ ಪ್ರಭು ಮಾಡ್ಭಾವಿ, ಡಾಕ್ಟರ್ ಹರ್ಷದ್ ಭಗವಾನ್ ಮತ್ತು ಇತರರು ಉಪಸ್ಥಿತರಿದ್ದರು. ವರದಿ ಚನ್ನು ವಿ ಗೋನಾಳ್ಮಠ್, ಸನಾ ಸುದ್ದಿವಾಹಿನಿ, ಇಳಕಲ್.
ಫೌಂಡೇಶನ್ ಇಳಕಲ್ ಪರವಾಗಿ ನಾನು ಡಾಕ್ಟರ್ ಪವನ್ ದರಕ್ ನಿಮ್ಮನ್ನು ಈ ಸಭೆಯಲ್ಲಿ ಸ್ವಾಗತವನ್ನು ಕೋರುತ್ತೇನೆ. ಬರುವ ದಿನಾಂಕ 16 ಜೂನ್ 2024ರಂದು ನಾವು ಈ ವಿಶ್ವ ರಕ್ತದಾನಿಗಳ ದಿನಾಚರಣೆ ಮತ್ತು ಮಹೇಶ್ ನವಮಿಯ ಅಂಗವಾಗಿ ವಿಶೇಷವಾಗಿ ಥಲಸ್ಸೆಮಿಯಾ ಪೀಡಿತ ಮಕ್ಕಳಿಗಾಗಿ ಉಚಿತ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನಂದ್ರೆ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕಳೆದ 2015 ಅಂದರೆ 8-9 ವರ್ಷದಿಂದ ನಾವು ಈ ಥಲಸ್ಸೆಮಿಯಾ ಮಕ್ಕಳ ಪರವಾಗಿ ಉಚಿತ ಚಿಕಿತ್ಸೆಯನ್ನು ಮಾಡ್ತಾ ಇದ್ದೇವೆ. ಇಳಕಲ್ ಸುತ್ತಮುತ್ತಲಿನ ತಾಲೂಕಿನ ಮತ್ತು ಬಿಜಾಪುರ್, ಬಾಗಲಕೋಟೆ, ಗದಗ ಜಿಲ್ಲೆಯಲ್ಲಿ ಕೂಡ ಥಲಸ್ಸೆಮಿಯಾ ಮಕ್ಕಳಿದ್ದಾರೆ. ಅಂಥ ಮಕ್ಕಳಿಗೆ ಸುಮಾರು ಈ ಫೌಂಡೇಶನ್ ವತಿಯಿಂದ ಒಂದು 25 ಮಕ್ಕಳಿಗೆ ನಾವು ಟೋಟಲಿ ಈಗ ಲಾಸ್ಟ್ 8-9 ವರ್ಷದಿಂದ ಚಿಕಿತ್ಸೆಯನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಯಾಕೆ ಇವ್ರಿಗೆ ಮಾಡಬೇಕು ಉದ್ದೇಶ ಏನಂದ್ರೆ, ನಿಮಗೆಲ್ಲರಿಗೂ ಗೊತ್ತಿರುವ ಈ ಮಕ್ಕಳಲ್ಲಿ ರಕ್ತ ಉತ್ಪತ್ತಿ ಆಗುವುದಿಲ್ಲ. ಅವರಿಗೆ 15ರಿಂದ 21 ದಿವಸಕ್ಕೊಮ್ಮೆ ರಕ್ತ ವರ್ಗಾವಣೆ ಮಾಡಬೇಕು. ಎಲ್ಲಿ ಮಟ್ಟ ಅಂದ್ರೆ ಅವರು ಲೈಫ್ ಇರೋ ತನಕ. ಈ ಕಾಯಿಲೆ ಸ್ಟಾರ್ಟ್ ಆಗೋದು 2-3 ತಿಂಗಳಕ್ಕೆ ಚಾಲೂ ಆಗ್ತದ. 2-3 ತಿಂಗಳಕ್ಕೊಮ್ಮೆ ಕಾಯಿಲೆ ಚಾಲೂ ಆತಂದ್ರೆ ಅಲ್ಲಿಂದ ಹಿಡಿದು ಪ್ರತಿ 21 ದಿವಸಕ್ಕೊಮ್ಮೆ ನಾವು ರಕ್ತ ವರ್ಗಾವಣೆ ಮಾಡಲೇಬೇಕು. ಅದೇ ಅವ್ರಿಗೆ ಲೈಫ್. ಯಾಕಂದ್ರೆ ಅವರಲ್ಲಿ ರಕ್ತ ಉತ್ಪತ್ತಿ ಆಗೋದಿಲ್ಲ. ಈಗ ರಕ್ತ ಸೈನ್ಸ್ ನಾವೆಲ್ಲ ಹೇಳ್ತೀವಿ, ಸೈನ್ಸ್ ಸಾಕಷ್ಟು ಮುಂದುವರೆದಿದೆ. ಬಟ್ ಇಷ್ಟೆಲ್ಲ ಮುಂದುವರೆದ್ರೂ ಕೂಡ ರಕ್ತವನ್ನು ತಯಾರು ಮಾಡಲಿಕ್ಕೆ ಇನ್ನ ಮಟ್ಟ ಸಾಧ್ಯ ಆಗಿಲ್ಲ. ಸೊ ಅದಕ್ಕೇನಾಗ್ತದೆ ಅಂದ್ರೆ, ರಕ್ತ ಯಾರು ಕೊಟ್ಟರೆ ಮಾತ್ರ ನಮಗೆ ರಕ್ತ ಸಿಗ್ತದೆ. ನಾವು ಈ ವೇದಿಕೆ ಮುಖಾಂತರ ಎಲ್ಲರನ್ನೂ ವಿನಂತಿ ಏನು ಮಾಡ್ತಾ ಇದ್ವಿ ಅಂದರೆ, ರಕ್ತ ತಯಾರು ಮಾಡಕ್ ಆಗಂಗಿಲ್ಲ, ಅದಕ್ಕೆ ನಾವು ನಿಮ್ಮನ್ನು ಪ್ರತಿ ಸಲ ಈ ಥರ ವಿನಂತಿ ಮಾಡಿಕೊಂಡು ರಕ್ತದಾನ ಮಾಡ್ರಿ ಅಂತ ಕೇಳ್ತೀವಿ. ಯಾಕಂದ್ರೆ ಈಗ ಕೆಲವೊಬ್ರು ಹೇಳ್ತಿರ್ತಾರೆ, ಇರ್ಲಿ ಸರ, ನಾವು ಎಮರ್ಜೆನ್ಸಿ ಇದ್ದಾಗ ನಮ್ಗೆ ಕರಿ, ನಾವು ಬಂದು ಕೊಡ್ತೀವಿ ಅಂತ ಹೇಳ್ತಾರೆ. ಒಪ್ಕೊಂತೀನಿ, ನೀವು ಹೇಳೋದು ಸರಿ ಅದ. ಬಟ್ ಇವರಲ್ಲಿ ನಮ್ಮಲ್ಲಿ 25 ಮಂದಿ ಮಕ್ಕಳು ಇದ್ದಾರೆ ಅಂದಮೇಲೆ ಪ್ರತಿ 21 ದಿವಸಕ್ಕೊಮ್ಮೆ ನಾವು ರಕ್ತ ಹಾಕ್ಬೇಕಂದ್ರೆ ನಮಗೆ ತಿಂಗಳಿಗೆ 40ರಿಂದ 50 ರಕ್ತದ ಬಾಟ್ಲಿ ಬೇಕೇ ಬೇಕಾಗ್ತದೆ. ಸೊ ನಾನು ಪ್ರತಿ ದಿವಸ ಯಾರಿಗಾದ್ರೂ ಬರ್ರಿ ಸರ್ ರಕ್ತ ಕೊಡ್ರಿ, ಬರ್ರಿ ಸರ್ ರಕ್ತ ಕೊಡ್ರಿ ಅಂತ ಕೇಳೋಕ್ಕಿಂತ ನಮ್ಮನ್ನ ಈ ಪರಿಸ್ಥಿತಿನ ಬರೋದು ಬೇಡ. ಕೇಳೋದು ಪರಿಸ್ಥಿತಿನ ಬರಬಾರ್ದಂದ್ರೆ ಏನಾಗ್ತದ್ರೆ, ತಾವು ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನ ಮಾಡಿದರೆ ನಮಗೆ ಆ ಟೈಮ್ನಲ್ಲಿ ರಕ್ತ ಸಿಕ್ಬಿಡ್ತದೆ. ಇನ್ನೊಂದು, ಲಾಸ್ಟ್ ಟೈಮ್ ಕೂಡ ಭಾಳ ಮಂದಿ ಹೇಳಿದ್ರು, ಇರ್ಲಿ ಸರ್ ನಾವು ನಿಮಗೆ ಹಿಂಗ ಕ್ಯಾಂಪ್ನಲ್ಲಿ ನಾವು ಕೊಡಂಗಿಲ್ಲ, ನಾವು ಎಮರ್ಜೆನ್ಸಿ ಬಂದ್ರೂ ಕೊಡ್ತೀವಿ. ಏನು ಗ್ಯಾರಂಟಿ ಇದೆ ಇವತ್ತು ನನಗೆ ರಕ್ತ ಬೇಕನ್ನಾಗ ನೀವು ಕರೆಕ್ಟ್ ಆ ಪೊಸಿಷನಲ್ಲಿ ಕೊಡುವಂಗ ಶಕ್ತಿಗಳು ಇರ್ತಿರುವಿಲ್ಲ. ಕೆಲವು ನಮ್ಮನ್ನು ಕಾಯಿಲೆ ಕೂಡ ಇರ್ಬೋದು, ಕೆಲವೊಮ್ಮೆ ನೀವು ಔಟ್ ಆಫ್ ಸ್ಟೇಷನ್ ಇರ್ತೀರಿ. ಸೊ ಇಂಥವೆಲ್ಲ ಆಗಬಾರ್ದು ಉದ್ದೇಶಕ್ಕೆ ನಾವು ರಕ್ತದಾನ ಶಿಬಿರವನ್ನು ಮಾಡಿ ಯಾವಾಗ ಕೂಡ ಸ್ಟಾಕ್ನಲ್ಲಿ ಇತ್ತಂದ್ರೆ ನಾವು ಆರಾಮಾಗಿ ಅವ್ರು ಕೂಡ ರಕ್ತ ಹಾಕ್ಬೋದು. ಯಾಕಂದ್ರೆ ಭಾಳ ಸಲ ನೋಡಕತ್ತೀವಿ ನಾವು, ಲಾಸ್ಟ್ ಒಂದು 2-3 ತಿಂಗಳಿಂದ ಏನಾಗಿತ್ತಂದ್ರೆ ಈಗ ಕ್ಯಾಂಪ್ಸ್ ಕೂಡ ಆಗ್ತಾ ಇರಲಿಲ್ಲ. ಆಮೇಲೆ ಪ್ರತಿ ಸಲ ಇವ್ರ ಮಕ್ಕಳು ಬರಬೇಕು ಬೆಳಗ್ಗೆ ಪಾಪ ತಮ್ಮ ಊರ್ಲಿಂದ, ಆಮೇಲೆ ಇಲ್ಲಿದವ್ರು ಇಲ್ರಿ, ಅವರು ಸುತ್ತಮುತ್ತ ಹಳ್ಳಿಲಿಂದ ಬರ್ತಾರೆ. ಅವರೆಲ್ಲ ತಮ್ಮ ಕೆಲಸಗಳನ್ನ ಬಿಟ್ಟು ಬರ್ತಾರೆ. ರಕ್ತ ಇಲ್ಲ ಮೇಲೆ ಅವ್ರಿಗೆ ಏನಂತ, ಸರ್ ಇವತ್ತು ರಕ್ತ ಅರೇಂಜ್ ಆಗ್ತಾ ಇಲ್ಲ, ನಾಳೆ ಮತ್ತೆ ಬರ್ರಿ ಅಂತ ಹೇಳ್ತೀವಿ. ನಾಳೆ ಬರ್ತಾರೆ, ನಾಳೆ ಬರ್ತಾರೆ. ಸೊ 2 to 3 days wait ಮಾಡ್ಬೇಕಾಗ್ತದೆ. ಅವ್ರು ತಮ್ಮೆಲ್ಲ ಕೆಲಸ ನೋಡ್ರಿ, ಒಂದ್ಸಲ ಕಾಯಿಲೆ ತಂದು ಯಾರಾದ್ರೂ ಮಾಡ್ಬಿಡ್ತಾರೆ. ಅವ್ರ ಜೀವನದಲ್ಲಿ ಅವ್ರ ಒಂದು ಡೈರಿನಲ್ಲಿ ಬರ್ದ ಇಟ್ಬಿಡ್ತಾರೆ, 15 ದಿವಸಕ್ಕೊಮ್ಮೆ ನಾವು ಆಸ್ಪತ್ರೆಗೆ ಕಾಣಬೇಕು. ಬರೀ ಮಗು ಅಲ್ರಿ, ಮಗುವಿನ ಜೊತೆ ತಂದೆ ತಾಯಿ ಕೂಡ ಬರ್ತಾರೆ. ಕೆಲವೊಮ್ಮೆ ತಂದೆ ಏನೋ ಕೆಲಸ, ಅಜ್ಜ ಅಜ್ಜಿ ಬಂದಿರ್ತಾರೆ. ಸೊ ಅವ್ರನ್ನ ನಾವು ಹಿಂಗೆ ಅಡ್ಡಾಡ್ಸಕ್ಕೆ ಸ್ಟಾರ್ಟ್ ಮಾಡಿದ್ರೆ ತೊಂದರೆ ನಮಗೂ ಗೊತ್ತ, ಯಾಕಂದ್ರೆ ನಾವು ಕಣ್ಣಲ್ಲಿ ನೋಡಕತ್ತೀವಿ, ಜನರಿಗೆ ಇದು ಗೊತ್ತಿರಂಗಿಲ್ಲ. ಸೊ ಅವೆಲ್ಲ ಪ್ರಾಬ್ಲಮ್ ಆಗಬಾರ್ದು ಉದ್ದೇಶಕ್ಕೆ ಇವು ಶಿಬಿರವನ್ನು ಮಾಡ್ತಾ ಇದ್ದೀವಿ. ನಮ್ಮ ಮುಂದಿನ ಉದ್ದೇಶ ಏನಂದ್ರೆ, ಪ್ರತಿ ಹಳ್ಳಿಯಲ್ಲೂ ಕೂಡ ನಾವು ರಕ್ತದಾನ ಶಿಬಿರ ಎವ್ರಿ ಮಂತ್ ಒಂದು ಕ್ಯಾಂಪ್ ಮಾಡಿದ್ರೆ ನಮಗೆ ರಕ್ತ ಈಸಿ ಸಿಗ್ತದೆ ಅಂತ ಹೇಳಿ ಎಲ್ಲ ದಾನಿಗಳಲ್ಲಿ ಒಂದು ಈ ವೇದಿಕೆ ಮುಖಾಂತರ ಇನ್ನೊಮ್ಮೆ ವಿನಂತಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಮಕ್ಕಳ ಪರವಾಗಿ ಕಾಳಜಿ ವಹಿಸಿ ತಾವು ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನ ಮಾಡಿದರೆ ಈ ಸಂಘಕ್ಕೆ ಮತ್ತು ಆ ಮಕ್ಕಳಿಗೆ ಒಂದು ಹೆಲ್ಪ್ ಆಗ್ತದೆ ಅಂತ ಹೇಳಿ ತಮ್ಮನ್ನು ಕೇಳ್ತಾ ಇದ್ದೇನೆ. ಧನ್ಯವಾದಗಳು.